60 ರೂಪಾಯಿ ಹೋಗ್ತಿತ್ತು ಹುರುಳಿಕಾಯಿ, 70 ರೂಪಾಯಿ ಹೋಯ್ತು ನಂದು ಅಲ್ಲಿ ಹೋಗ್ತಿತ್ತು.
ಹಾಂ, ಓ 50
ರಾಸಾಯನಿಕದವ್ರಿಗೆ 60 ರೂಪಾಯಿ, ನಿಮ್ಗೆ 10 ರೂಪಾಯಿ ಜಾಸ್ತಿ.
ನಂದೇ ಎಷ್ಟು ಮಟ್ಟ.
Highest rate.
ಯಾಕೆಂದ್ರೆ ಈ
ಬೇರೆಯವರು ಕಾಯಿ ಕೀಳಕ್ಕಾಗಿಲ್ಲ, ಆ ಮಟ್ಟದಾಗದೆ ಇವತ್ತು ಟೆಂಪ್ರೇಚರು.
ಕೀಳಕ್ಕಾಗಿಲ್ಲ. ಹಾಂ ಹೌದು,
ಸರ್, ಗಿಡ ಗ್ರೋತ್ ಡೆವಲಪ್ಮೆಂಟೇ ಬರಲ್ಲ.
ಬರಲ್ಲ, ಇಲ್ಲ, ಬಂದೇ ಇಲ್ಲ.
ಹುರುಳಿ ಗಿಡ
ನಿಮ್ಮದು ಚಪ್ರನೇ ಆಗೋಗಿದೆ, ಅಲ್ಲಿ ನೆರಳಾಗ್ಬಿಟ್ಟಿದೆ. ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಫ್ಲವರ್ಸು.
ನೆರಳಾಗಿದೆ.
ಮತ್ತು ತುಂಬ ಟೆಂಪ್ರೇಚರು 38 ಡಿಗ್ರಿ 37 ಡಿಗ್ರಿ ಟೆಂಪ್ರೇಚರ್ ಇದೆ ನೆಲಮಂಗ್ಲ. ರಾಮಕೃಷ್ಣಪ್ಪ ಅವ್ರದ್ದು ಬೀನ್ಸು ನೋಡಿ, ಅದ್ಭುತವಾಗಿ ಕಾಯಿ ಕಟ್ಟಿದೆ. ಈ ಟೆಂಪ್ರೇಚರಲ್ಲಿ ಬೀನ್ಸ್ ಬೆಳೆ ಬರೋದೇ ಇಲ್ಲ ನೋಡಿ. ಹರಡಿರೋದು ನೋಡಿ, ಒಂದು ಚೂರು ಗ್ಯಾಪ್ ಇಲ್ಲ.
ರಾಸಾಯನಿಕದಲ್ಲಿ ಬೆಳೆದಿರೋದು ಹೋಗ್ತಾ ಇರುತ್ತೆ ಅಂತ ಹೇಳ್ತಾರೆ.
ನಾವು ನೋಡಿ ಸಾವಯವದಲ್ಲಿ 3ನೇ ವರ್ಷ ಮೇಂಟೈನ್ ಮಾಡ್ತಾ ಇರೋದು, ಎಷ್ಟು ಬೆನಿಫಿಟ್ ಆಗುತ್ತೆ ರೈತರಿಗೆ ಅನ್ನೋದು ಇದು ಸಾಕ್ಷಿ.
ಇದು ಆಲ್ರೆಡಿ ಕೀಳ್ತಾ ಇದ್ದಾರೆ ಇದರಲ್ಲಿ ಬೀನ್ಸು. ಸುಮಾರು ಟೈಮ್ ಕಿತ್ತಿದ್ದಾರೆ. ಏನು ತಗೊಳ್ಳೋಣ.
ಚಪ್ರ ಹಾಕದಂಗೆ ಬಂದಿದೆ ನೋಡಿ ಇಲ್ಲಿ ಸರ್, ಅಲ್ಲಿ ತೋರಿಸಿ ಹುರುಳಿಕಾಯಿ ನೋಡಿ ಹೆಂಗಿದೆ. ಇವಾಗ ಈ ಹೂ ಕಟಾವು ನಡೀತಾ ಇದೆ ರಾಮಕೃಷ್ಣಪ್ಪ ಸರ್ದು. ಅಲ್ಲಿಗೆ ಹೋಗೋಣ, ಬೀನ್ಸ್ ತೋರಿಸ್ಕೊಂಡು ಹೋಗೋಣ ಅಂತ.
9ನೇ ಬಾರಿ ಕಟಿಂಗ್ ನಡೀತಾ ಇದೆ ಅವ್ರದ್ದು ಹೂವು.
ನೋಡಿ ನೋಡಿ ಆ ಕಾಯಿ ಫಿನಿಶಿಂಗು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಕೋಲು ಕೋಲ್ ಥರ ಇದೆ, ಬೆಂಡಿಲ್ಲ. ಮತ್ತೆ ನೋಡಿ ಇಲ್ಲಿ ಒಂದೇ ಸಮಕ್ಕೆ ಬಂದಿದೆ, ಉಳ್ಕ ಇಲ್ಲ, ವೇಸ್ಟೇಜ್ ಭಾಳ ಕಡಿಮೆ ಹೋಗುತ್ತೆ ಅನ್ನೋದು ರೈತರ ಒಪಿನಿಯನ್ನು.
ಇಲ್ಲಿ ನಾಟಿ ಮಾಡಿದ್ದಾರೆ ಆಲ್ರೆಡಿ ಇನ್ನೊಂದು ಫ್ಲಾಟು ಅಲ್ಲಿ ಕಾಣಿಸ್ತಾ ಇದೆ ಎದುರುಗಡೆ.
ಇದು ಎರಡನೇ ಬ್ಯಾಚು. ಇದು ಚೆಂಡು ಹೂ
ಅದು 9 ಬಾರಿ ಕಟಿಂಗ್ ಆಗಿದೆ ಈಗ.
ಸರ್. ಟೆಂಪ್ರೇಚರ್ ಇದ್ದರೂ ಫ್ಲವರಿಂಗ್ ನೋಡಿ ಸರ್, ಫ್ಲವರಿಂಗ್ ತೋರಿಸಿ. ಯಾಕೆಂದರೆ ಈ ಟೆಂಪ್ರೇಚರಲ್ಲಿ ಫ್ಲವರ್ ಡ್ರಾಪಿಂಗು ಮೇಯ್ನ್ ಪ್ರಾಬ್ಲಮ್ಮು ರೈತರಿಗೆ. ಫ್ಲವರ್ ಡ್ರಾಪ್ಸ್ ಆದಾಗ ಇಳುವರಿ ಕಡಿಮೆ ಆಗುತ್ತೆ. ಮೇಯ್ನ್ಲಿ Golden Soil flower ಡ್ರಾಪಿಂಗ್ ಆಗದೆ ಇರೋದೇ ಇಳುವರಿ ಜಾಸ್ತಿ ಆಗೋದಕ್ಕೆ ಮೇಯ್ನ್ ರೀಸನ್ನು.
ಸುಮಾರು ಒಂದು ಅರ್ಧ ಎಕರೆ
ನೋಡಿ ಎಷ್ಟು ಕಾಯಿದೆ. ಆ ಪೀಚ್ ತೋರಿಸಿ ಸರ್ ಅಲ್ಲಿ ನೋಡಿ, ಇಲ್ಲಿ ಮೇಲೆ
ಎಷ್ಟು ಹೂವು ಇದೆ. ಒಂದು ಅರ್ಶಿನ ಎಲೆ ಇಲ್ಲ.
ಅಲ್ಲ, ಕೆಳಗಡೆ ನೋಡಿದ್ರು ಕಾಯಿ ಇನ್ನೇನು ಗಿಡ ಕಿತ್ತಾಕೋ ಸಂದರ್ಭ ಬಂದ್ರೂ ಹಸ್ರಾಗೇ ಇರುತ್ತೆ ಗಿಡ. ನೋಡಿ ನೋಡಿ ಅದರಲ್ಲಿ ಎಷ್ಟು ಫ್ಲವರ್ಸ್ ಇದೆ, ಎಷ್ಟು ಕಾಯಿ ಇದೆ. ಕೆಳಗಡೆ ತೋರಿಸಿ, ಹಂಗೆ ಇಲ್ಲಿ ತೋರಿಸಿ ಸರ್, ಇಲ್ಲೆಲ್ಲ ಕೆಳಗಡೆಯಿಂದ ಎಲೆಗಳು ತೋರಿಸಿ, ಎಷ್ಟು ಗ್ರೀನಿಶ್ ಇದೆ.
ಎಷ್ಟೋ ಜನ ನಂಬೋದು, ಎಷ್ಟೋ ಜನ ನಂಬದೇ ಇರ್ಬೋದು. ನಂಬಿಕೆ ಇರೋದು ಇಲ್ಲದೆ ಇರೋದು ಪ್ರಶ್ನೆ ಅಲ್ಲ. ರಿಯಾಲಿಟಿ ಯಾವತ್ತೂ ಸತ್ಯ ಸತ್ಯನೇ. ನಾವೇನು ಇವನ್ನೆಲ್ಲ ಫೇಕ್ ಮಾಡಿ ತೋರ್ಸೋದಕ್ಕಾಗೋದಿಲ್ಲ. ಯಾರು ಬೇಕಾದರೂ ಬಂದು ನೀವು ನೆಲಮಂಗ್ಲ ತಾವರೆಕೆರೆಯಲ್ಲಿ ಯಾರು ಬೇಕಾದರೂ ಬಂದು ರೈತರನ್ನ ಭೇಟಿ ಮಾಡಿ ಅವ್ರ ತೋಟ ವೀಕ್ಷಣೆ ಮಾಡಿ ಮಾಹಿತಿ ತೊಗೊಂಡು ಹೋಗ್ಬೋದು. ಇಲ್ಲಿ ನೋಡಿ ಎಷ್ಟು ಹೂವು ಇದೆ, ಎಷ್ಟು ಪೀಚ್ ಇದೆ ನೋಡಿ, ಅಲ್ಲಿ ಎಷ್ಟು ಪೀಚ್ ಇದೆ. ಒಬ್ಬರು ರೈತರು ನಮ್ಮನ್ನು 3 ವರ್ಷದಿಂದ ನಂಬಿ ಬಳಸ್ತಿದ್ದಾರೆ ಅಂದರೆ ನಂಬಿಕೆ ಅನ್ನೋದು ಬಹಳ ಮುಖ್ಯ. ಈ ಥರ ಅದ್ಭುತವಾಗಿ ಬೆಳೆ ಬಂದಾಗ ಮಾತ್ರ ನಂಬೋಕ್ಕೆ ಸಾಧ್ಯ.
ಈ ಬಾಳೆನೂ ಎರಡನೇ ಕಟಾವಿಗೆ ಬರ್ತಾ ಇದೆ ಈಗ.
ಮೊದಲನೇ ಕಟಾವ್ದು ಮತ್ತು ಕಟಾವು ಮಾಡಿದ್ದು ನಾಟಿ ಮಾಡ್ತಾವಿಂದ ಹಿಡಿದು ನಾವು ಕೆಲವು ವಿಡಿಯೋಸ್ ಎಲ್ಲ Golden Soil ಯೂಟ್ಯೂಬಲ್ಲಿ ಹಾಕಿದ್ದೀವಿ. ನೀವು ಸುಮಾರು ಒಂದು 500 ವಿಡಿಯೋಸ್ ಇದೆ ಎಲ್ಲ ಥರ ಬೆಳೆಗಳದ್ದು. ನೀವು ಯೂಟ್ಯೂಬ್ಗೆ ವಿಸಿಟ್ ಮಾಡಿದ್ರೆ, ಫೇಸ್ಬುಕ್ಕಿಗೆ ವಿಸಿಟ್ ಮಾಡಿದ್ರೆ ಸಿಗುತ್ತೆ ಸರ್. ಇದು ಬಿಫೋರ್ ಹಂಗೆ ತೋರಿಸಿರಿ ನೋಡಿ, ಒಂದು ಗಿಡ ಹೋಗಿಲ್ಲ, ಗಿಡ ಸತ್ತಿಲ್ಲ. ಎಷ್ಟು ಟೆಂಪ್ರೇಚರ್ ಇದ್ರೂ ನೋಡಿ ನಿಮ್ಗೆಲ್ಲೂ ಗ್ಯಾಪ್ ಕಾಣಲ್ಲ ಇಡೀ ತೋಟದಲ್ಲಿ. ಬೀನ್ಸು ಅಷ್ಟೇ, ಒಂದು ಗಿಡ ಹೋಗಿಲ್ಲ. ಇಲ್ಲಿ ಸೌತೆ ಹಾಕಿದ್ರು,
ಈ ಟೈಮಲ್ಲಿ ಬರೋದೇ ಇಲ್ಲ ಈ ಬಿಸಿಲಿಗೆ ಬೀನ್ಸು. ಗಿಡನೇ ಡೆವಲಪ್ಮೆಂಟ್ ಬರಲ್ಲ ಆ್ಯಕ್ಚುಲಿ.
ಈ ಹೂ ಕಟಾವ್ ಮಾಡ್ತಾ ಇದ್ದಾರೆ
ರಾಸಾಯನಿಕದಲ್ಲಿ ಬೆಳೆಯೋರಿಗೆ ಭಾಳ ಕಷ್ಟ ಆಗುತ್ತೆ ಬೀನ್ಸು. ಫ್ಲವರ್ ಡ್ರಾಪಿಂಗ್ ಸಿಕ್ಕಾಪಟ್ಟೆ ಫ್ಲವರ್ ಡ್ರಾಪಿಂಗ್ ಆಗುತ್ತೆ
ಸರ್. ಹಂಗೆ ತೋರಿಸಿ, ಅಲ್ಲಿ ಫ್ಲವರ್ ಕಟಿಂಗ್ ಆಗ್ತಾ ಇದೆ.
ನೋಡಿ. ಫ್ಲವರ್ ಡ್ರಾಪಿಂಗು ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ನೋಡಿ. ಯಾರಿಗೆ ಆದರೂ ಎಷ್ಟು ಖುಷಿ ಆಗುತ್ತೆ ಈ ತೋಟಕ್ಕೆ ಬಂದರೆ. ನಮ್ಮ Golden Soil ನಮಗೆ ಹೆಮ್ಮೆ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಅಲ್ಲಿ ತೋರಿಸಿ ಸರ್, ಚಪ್ರ ಆಗದಂಗಿದೆ. ಇಲ್ಲಿ ನೋಡಿ, ಹಂಗೆ ಫೋಟೋ ಸರ್, ಇಲ್ಲಿ ತೋರಿಸಿ. ಇಲ್ಲಿ ನೋಡಿ, ಅಲ್ಲಿ ನೆರಳು ತೋರಿಸಿ ಸರ್, ಕೆಳಗೆ ಗಿಡ ಹಬ್ಬಿರೋದು ಯಾವ ಥರ ಹಬ್ಬಿದೆ ಅಂತ. ರಂಗೋಲೆ ರೋಗ ಇಲ್ಲ, ಹಳದಿ ರೋಗ ಇಲ್ಲ.
ಮೇನು ಹೂ ಉದ್ರೋದು, ರಂಗೋಲೆ ರೋಗ, ಹಳದಿ ರೋಗ ಮತ್ತು ಗಿಡ ಸಾಯೋದು, ಇದು 4 ಸಮಸ್ಯೆ ಸಾಮಾನ್ಯವಾಗಿ ಕಾಣಿಸೋದು ಹುರುಳಿಕಾಯಿ ಬೆಳೆಯಲ್ಲಿ.
ಇಲ್ಲಿ ಮತ್ತೆ ಎರಡನೇ ಬಾರಿ ಚೆಂಡು ಹೂವು ಹಾಕಿದ್ದಾರೆ. ಈಗ ಇಲ್ಲಿ ಎರಡನೇ ಬಾರಿ ಇದು ಇಲ್ಲೊಂದಿದೆ, ಅಲ್ಲೊಂದು ಕೀಳ್ತಾ ಇದ್ದಾರೆ ಈಗ 9ನೇ ಕಟಿಂಗು.
ಇಲ್ಲಿ ಸೌತೆ ಹಾಕಿದ್ರು ನಾವು ವಿಡಿಯೋ ಮಾಡಿದ್ದು ಇದು.
ಇಲ್ಲಿ ಪಕ್ಕದಲ್ಲಿ ಹಾಗಲ್ ಗಿಡ ಇದೆ ನೋಡಿ, ಹಾಗಲ್ ಗಿಡ ಯಾವ ರೀತಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಇದು ಎಲ್ಲ Golden Soil ಗೊಬ್ಬರಗಳನ್ನು, ಫರ್ಟಿಲೈಸರ್ಸ್ನ ಯೂಸ್ ಮಾಡಿ ಬೆಳೀತಾ ಇರೋಂಥದ್ದು. ಹೂವು ಅಲ್ಲಿ ಹಾಕಿದಾರೆ ಏನು ನೋಡಬೇಕಾಗಿತ್ತು ಅಲ್ಲೋಗಿ.
ಇಲ್ಲಿ ಕಟಾವು ಮಾಡ್ತಾ ಇದಾರಲ್ಲ, ತೋಟ ತೋರಿಸ್ಬಿಡೋಣ ಫಸ್ಟ್.
ಅಲ್ಲ, ಹೂವು ಎಲ್ಲಿ ಸ್ಟಾಕ್ ಮಾಡಿದ್ದಾರೆ? ಇಲ್ಲಿದೆ ಬಾ ಚೀಲ.
ಹಂಗೆ ಬಾಳೆ ಗೊನೆ ಬರ್ತಾ ಇದೆ, ತೋರಿಸಿ ಸರ್. ಎರಡನೇ ಕಟಾವುಗೆ ಗೊನೆ.
ಇಲ್ಲಿ ಆಲ್ರೆಡಿ ಬಾಳೆನೂ ಬರ್ತಾ ಇದೆ. ಇಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನು ಇವರು ಬಾಳೆ ಮಾಡ್ತಾರೆ ನಮ್ಮ ರಾಮಕೃಷ್ಣಪ್ಪ ರೈತರು.
ಇಲ್ಲಿ ಸುಮಾರು 5 ಬೆಳೆಗಳನ್ನ ನೀವು ನೋಡ್ಬೋದು. ಹುರುಳಿಕಾಯಿ, ಹಾಗಲಕಾಯಿ, ಹೂವು 2 ಬ್ಯಾಚು, ಬಾಳೆ, 5 ಬೆಳೆಗಳು Golden Soil ಬಳಸಿ 5 ಬೆಳೆ ಮಾಡ್ತಾ ಇದ್ದಾರೆ.
ನೋಡಿ ಎಷ್ಟು ಕೊನೆ ಇದೆ ಬಾಳೆ ಬುಡನೂ ನೋಡಿ ಹೆಂಗಿದೆ. ಎರಡನೇ ಬಾರಿದು ಇನ್ನೂ ದಪ್ಪ ಬಂದಿದೆ. ಇದು Golden Soil ಫ್ರೂಟ್ ಪವರ್ ಬಳಸಿರ್ತಾರೆ ಇದಕ್ಕೆ. ನೋಡಿ, ಇದು ಫಸ್ಟ್ನೇದು ಕಟಿಂಗ್ ಆಗಿದೆ, ಇದು ಎರಡನೇದು.
ಹೈಟ್ ನೋಡಿ ಎಷ್ಟಿದೆ ಅದು ಕಂಬ.
ಹೈಟು ಒಂದು 20 ಅಡಿ ಮೇಲೋಗಿದೆ.
ಅಲ್ಲಿ ನೋಡಿ ಒಂದು ಗೊನೆ ಬಂದಿದೆ ಕಟಾವು, ತೋರಿಸಿ ಸರ್. ಮೇಲ್ಗಡೆ ಹೆಂಗೆ ಹಣ್ಣು ಒಂದು ಸಮಕ್ಕೆ ಬಂದಿದೆಯೋ ತುದಿವರೆಗೂ ಹಂಗೆ ಬಂದಿದೆ.
ಕೊನೆಯಲ್ಲಿ ಯಾವ ರೀತಿ ಇದೆಯೋ ಕೊನೆಯಲ್ಲೂ ನೋಡಿ finishing.
18 kg, 17 kg, 20 kgವರೆಗೂ ತೂಗಿತ್ತು last time first batch.
last time 18, 19 ಎಲ್ಲ ಬಂದಿತ್ತು KG. ಈ ವರ್ಷವೂ ಹಾಗೆ ಬಂದಿದೆ ನೋಡಿ. ಇದು ಒಂದು ಅರ್ಧ ಎಕರೆ ಚೆಂಡು ಹೂವು ರಾಮಕೃಷ್ಣಪ್ಪರದು.
ಇದು ಬಿಫೋರು ನಾವು ವಿಡಿಯೋ ಮಾಡಿದ್ದು ಹಾಕಿದ್ದೀವಿ, ನಾಟಿ ಮಾಡಿದ್ದು.
ಆಂಟಿ, ಹೂವು ಎಲ್ಲ ಎಲ್ಲ ಹಾಕಿದ್ದೀರಾ? ಹೂವು ಯಾವ ಕಡೆ ಹಾಕಿದ್ದೀರಾ? ಇಲ್ಲೇ ಇದ್ದೀರಾ? ನಾನು ಸೈಲೆಂಟ್ ಮಾಡ್ಕೊಂಡು ಜೋಬಲ್ಲಿ ಹಾಕೊಂಡಿದ್ದೀನಿ.
ಮತ್ತು ನೀವು ಯಾವ ಬೆಳೆ ಮಾಡಿದ್ರು ಮಾರ್ಕೆಟಲ್ಲಿ ನಿಮ್ಮ ಬೆಳೆಗೆ ಡಿಮ್ಯಾಂಡ್ ಇದೆ.
ಇದೆ, 100% ಇದೆ.
ಯಾಕೆಂದರೆ ನಿಮ್ಮದು ಅಡ್ವಾನ್ಸ್ ಬುಕ್ಕಿಂಗು ಬೆಳೆಗಳು.
ಈಗ 60 ರೂಪಾಯಿ ಹೋಗ್ತಿತ್ತು ಹುರುಳಿಕಾಯಿ, 70 ರೂಪಾಯಿ ಹೋಯ್ತು ನಂದು ಅಲ್ಲಿ ಹೋಗ್ತಿದ್ದು.
ಹಾಂ, ಓ ಇವಾಗ
ರಾಸಾಯನಿಕದವ್ರಿಗೆ 60 ರೂಪಾಯಿ, ನಿಮ್ಗೆ 10 ರೂಪಾಯಿ ಜಾಸ್ತಿ.
ಹೈಯೆಸ್ಟ್ ಅಂತ ಹೇಳಿ
ನಂದೇ ಎಷ್ಟು ಮಾಡಿ.
Highest rate
ನಿಮ್ಮದೇ ಎಷ್ಟು ಸರ್? ಈಗ ಹುರುಳಿಕಾಯಿ ಬೆಳೆ ನಾವು ನೋಡ್ಕೊಂಡು ಬಂದೋ, ಈಗ ಫಿನಿಶ್ ಈ ಟೆಂಪ್ರೇಚರಲ್ಲಿ ಹೂವು ನಿಲ್ಲದೇ ಇಲ್ಲ ಅಂತಾರೆ. ಹೂವು ಹೆಂಗಿದೆ ಅಂದ್ರೆ ಆ ಹೂವು ನೋಡೋದಕ್ಕೆ ಖುಷಿ ಆಗುತ್ತೆ. ಪೀಚು ಕಾಯಿಗಳು ಎಷ್ಟು ವೇಸ್ಟೇಜ್ ಇಲ್ಲ, ಒಂದೇ ಸಮಕ್ಕೆ ಸ್ಟ್ರೈಟ್ ಆಗಿ ಬಂದಿದೆ. ಹುರುಳಿ ಬೆಳೆನೂ ಚೆನ್ನಾಗಿ ಬಂದಿದೆ ಹುರುಳಿಕಾಯಿ.
ಚೆನ್ನಾಗಿದೆ, ಚೆನ್ನಾಗಿ.
ಯಾಕೆಂದ್ರೆ ಈ
ಬೇರೆಯವರು ಕಾಯಿ ಕೀಳೋಕ್ಕಾಗಿಲ್ಲ, ಆ ಮಟ್ಟದಾಗದೆ ಇವತ್ತು ಟೆಂಪ್ರೇಚರು.
ಕೀಳಕ್ಕಾಗಿಲ್ಲ. ಹಾ ಹೌದು,
ಸರ್. ಗಿಡ ಗ್ರೋತ್ ಡೆವಲಪ್ಮೆಂಟೇ ಬರಲ್ಲ.
ಬರಲ್ಲ, ಇಲ್ಲ, ಬಂದೇ ಇಲ್ಲ.
ಹುರುಳಿ ಗಿಡ
ನಿಮ್ದು ಚಪ್ರನೇ ಆಗೋಗಿದೆ, ಅಲ್ಲಿ ನೆರಳಾಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ಬಂದಿದೆ.
ನೆರಳಾಗಿದೆ.
ಈಗ ಅಲ್ಲಿ
ಅದೇ
Golden Soil ಉತ್ಪನ್ನಗಳನ್ನ ಬಳಸಿ ಎಲ್ಲಾ ರೀತಿ ಬೆಳೆಗಳನ್ನೂ ಮಾಡ್ತಾ ಇದ್ದೀರಾ ನೋಡಿ. ಇದ್ ಮಾಡಿದ್ದೀರಾ, ಬಾಳೆ ಮಾಡಿದ್ದೀರಾ, ಹೂ ಮಾಡಿದ್ದೀರಾ, ಹುರುಳಿಕಾಯಿ ಮಾಡಿದ್ದೀರಾ, ಹಾಗಲಕಾಯಿ ಮಾಡಿದ್ದೀರಾ, ಅಡಿಕೆ ಮಾಡಿದ್ದೀರಾ, ಸುಮಾರು ಬೆಳೆಗಳನ್ನ ನೀವು ಮಾಡ್ತಾನೆ ಇರ್ತೀರಲ್ಲ. 3 ವರ್ಷದಿಂದ ಬಳಸ್ತಾ ಇದ್ದೀರಾ. Golden Soil ಉತ್ಪನ್ನಗಳು ನಿಮಗೆ ಸಮಾಧಾನ ಕೊಟ್ಟಿರೋದಕ್ಕೆ ಮಾಡ್ತಾ ಇದ್ದೀರಾ, ಅದು ನಮಗೂ ಗೊತ್ತಿದೆ.
ಹೌದು, 100% ಸಮಾಧಾನ ಅಂತಂದ್ರೆ ಅದರಿಂದ ನಮ್ಗೆ ಅನುಕೂಲ ಆಗಿದೆ ಅಂತಂದವತ್ತಿಗೆ ಮಾಡ್ತಾ ಇರೋದು. ಅನುಕೂಲ ಇಲ್ಲ ಅಂತಂದ್ರೆ ನಾವ್ಯಾಕೆ ಮಾಡಿವು ಅಲ್ವಾ?
ಅಲ್ವಾ? ಹೌದು, ಯಾಕೆಂದ್ರೆ ರೈತರು ಲಾಸ್ ಮಾಡ್ಕೊಂಡ್ ಮಾಡೋದಕ್ಕೆ ಆಗೋದಿಲ್ಲ, ಇಷ್ಟಪಡೋದಿಲ್ಲ.
ಯಾರು ಇಷ್ಟಪಡಲ್ಲ. ಈಗ ಅದರಿಂದ ಅನುಕೂಲ ಆಯಿತು, ಅದ್ರ ಪರವಾಗಿಲ್ಲ, ಚೆನ್ನಾಗೈತೆ, ಅದರಿಂದ ಗ್ರೋತ್ ಐತೆ, ನಮ್ಗೆ ಅನುಕೂಲ ಐತೆ ಅಂದಾಗಲೇ ಎಲ್ಲರೂ ಅದನ್ನ ಉಪಯೋಗಿಸೋದು.
ಹ್ಮ್ ಹ್ಮ್ ಹೌದು
ಇಳುವರಿನೂ ಜಾಸ್ತಿ ಬರುತ್ತೆ, ಅದು ಕ್ವಾಲಿಟಿನೂ ಜಾಸ್ತಿ ಬಂದು 10 ರೂಪಾಯಿ.
ಹಾಂ, ಇಳುವರಿನೂ ಬರ್ತದೆ, ಕ್ವಾಲಿಟಿನೂ ಇರ್ತದೆ, ಚೆನ್ನಾಗಿರ್ತದೆ.
ಸರ್, ಈಗ ನಿಮ್ ಸುತ್ತಮುತ್ತ 8 ಕಟಾವ್ ಹೂವ ಯಾರಾದ್ರೂ ಚೆಂಡು ಹೂವು 8 ಕಟಾವ್ ಮಾಡಿದಾರಾ?
ಅಯ್ಯೋ, ನಮ್ಮ ಇದ್ರೆ ಮಾಡಿದವರೆಲ್ಲ ಬಿಟ್ಬಿಟ್ಟಾರೆ, ಯಾರಿಲ್ಲ.
ಯಾರು ಇಲ್ಲ. ಆದ್ರೂನು ನೀವು ಇವಾಗ ಇನ್ನು 8 ಕಟಾವು, ಇನ್ನು ಎಷ್ಟು ಕಟಾವ್ ಮಾಡ್ಬೋದು?
ಇನ್ನೂ ಮೂರು ಕಟಾವು ಮಾಡ್ತೀನಿ.
ಇನ್ನು 3 ಕಟಾವ್. ಸರ್, ಆ ಕಡೆ ತೋರಿಸಿ.
3-4 ಕಟಾವು ಆರಾಮಾಗಿ ಮಾಡ್ಬೋದು.
ಗಿಡ ಒಂದು ಅರಿಶಿನ ಎಲೆ ಕಾಣಿಸ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಒಂದು ಈ ಟೆಂಪ್ರೇಚರ್ ಬಾಡ್ಬಿಟ್ಟಿರತ್ತೆ.
ಇನ್ನೂ ಒಂದು 4ನೇ ಸರಿನೋ 3ನೇ ಸರಿನೋ ಕಿತ್ತಂಗಿದೆ.
ಇನ್ನೂ ಒಂದ್ 3 ಕಟಾವ್ ಆಗಿರ್ಬೋದು ಅನ್ನೋ ತರ ಇದೆ. ಮತ್ತೆ ಇನ್ನು ಕಟಾವ್ ಮಾಡ್ತಾ ಇದಾರೆ, ಇನ್ನು ಮೊಗ್ಗಿದೆ, ತುಂಬಾ ಮೊಗ್ಗು ಸಿಕ್ಕಾಪಟ್ಟೆ ಮೊಗ್ಗಿದೆ,
ಮೊಗ್ಗು ಜಾಸ್ತಿ ಐತೆ, ಜಾಸ್ತಿ ಐತೆ, ಜೊತೆಗೆ ದಪ್ಪ ಮೊಗ್ಗು ದಪ್ಪ.
ಮೊಗ್ಗು ದಪ್ಪ ಇದಾವೆ.
ನಾನು ಇಷ್ಟೊತ್ತು ಕಿತ್ತೆ, ಅಲ್ಲಿ ಸ್ಲಿಪ್ ಆಗ್ಬಿಡ್ತು ನನಗೆ, ಜಾರ್ಬಿಡ್ತು ಸ್ವಲ್ಪ, ಕಾಲು ನೋವು ಬಂತು, ಅದಕ್ಕೆ ಕೂತ್ಕೊಂಡೆ.
ಹಾ, ಹೌದು. ಒಟ್ಟಾರೆ ಬಹಳ ಚೆನ್ನಾಗಿ ಬಂದಿದೆ, ಬರ್ತಾ ಇದೆ.
ಬೆಳಗ್ಗೆ ಡ್ರಿಪ್ಪಿಗೆ ಬಿಟ್ಬಿಟ್ಟಿದ್ರ, ನೀರು ತುಂಬ್ಕೊಂಡ್ಬಿಟ್ಟಿದ್ವು, ಆಮೇಲೆ ರೂಢಿ ಇಲ್ಲ, ಜಾರ್ಬಿಡ್ತು.
ಹ್ಮ್ ಹ್ಮ್ ಹೌದು.